ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಹೇಳಿ ಸರ್.
ಸರ್, ಇದು ಮ್ಯಾಕ್ಸಿ ಟ್ರಕ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಹೇಳಿ ಹೇಳಿ.
ಮಾಡಲ್ ಎಷ್ಟು ಗಾಡಿ ಇದು?
15 ಮಾಡಲು, ಹಳ್ಳೆ ಸ್ಟೇರಿಂಗು.
ಆರ್ಡಿನರಿನಾ?
ಹಾಂ.
ಓನರ್ ಎಷ್ಟಾಗಿದಾರಣ್ಣ?
ನಾಲ್ಕನೇ ಓನರ್ ನಾವು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಇನ್ಸೂರೆನ್ಸ್ ಎಲ್ಲ?
ಎಲ್ಲ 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 ರನ್ನಿಂಗ್ ಇದೆ.
ಅದು ಲೋನ್ ಇಲ್ಲ ಅಣ್ಣ ಗಾಡಿ ಮೇಲೆ?
ಯಾವುದೇ ಲೋನ್ ಇಲ್ಲ, ಯಾವುದೂ ಇದಿಲ್ಲ ಸರ್, ಯಾವುದೇ ಕೇಸ್ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಸರ್?
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಅಂದರೆ ನಾವು ಸೇಲಾ?
ರನ್ನಿಂಗ್ ಎಷ್ಟು ಓಡಿದೆ ಗಾಡಿ?
ಯಾವ್ದಾ? ಎರಡಿದೆ, ಎರಡು ರೋಡ್ ಇದೆ.
ಎರಡು ಆಯ್ತು.
ಹ್ಞೂ.
ಇಂಜಿನ್ ಕಂಡೀಷನ್ ಅಣ್ಣ?
ಎಲ್ಲ ಇಂಜಿನ್ ಕಂಡೀಷನ್ ಕರೆಕ್ಟ್ ಆಗಿದೆ ಅಣ್ಣ, ಚೆನ್ನಾಗಿದೆ ಗಾಡಿ.
ಎಷ್ಟು?
ಅಂದರೆ ನಮಗದು ಯೂಸ್ ಇಲ್ಲಿಂದ ಸುಮ್ಮನೆ ತಂದು ನಿಲ್ಸ್ಕೋಬೇಕಲ್ಲ, 3 ದಿವ್ಸಕ್ಕೆ ಒಂದ್ಸಲ ಅಷ್ಟೇ ಓನ್ ಯೂಸು.
ಹಾಂ ಹಾಂ ಹಾಂ
ಇನ್ನೇನು ಕೆಲಸ ಇಲ್ಲ. 3 ದಿವ್ಸಕ್ಕೆ ಒಂದ್ಸತಿ ಬೆಂಗಳೂರಿಗೆ 70 ಕಿಲೋಮೀಟ್ರ್ ಹೋಗಿ ಬಂದರೆ ಮುಗೀತು ಕೆಲಸ ಅಷ್ಟೇನೆ ಸರ್. ಅದಕ್ಕೋಸ್ಕರ ನಾವು ಒಂದು ಟಾಟಾ AC ನೋಡೋಣ ಅಂತ ಮಾಡ್ತಾ ಇರೋದು.
ಹಾಂ ಹಾಂ ಹಾಂ
ಸುಮ್ಮನೆ ಏನು ಯೂಸ್ ಇಲ್ಲ ಅದು ನಮಗೂ. 3 ದಿವ್ಸಕ್ಕೆ ಒಂದ್ಸತಿ ಅಷ್ಟೇ ಹೋಗೋದು, ಬೆಂಗಳೂರಿಗೆ ಹೋಗಿ ಬಂದು ನಿಲ್ಸಿದ್ರೆ ಮತ್ತೆ ಎಲ್ಲಿ ಎತ್ಕೊಂಡು ಹೋಗಲ್ಲ ನಾವು.
ಹಾಂ ಹಾಂ
ಓನ್ ಯೂಸ್ಗೆ ತಾನೇ ತಂದು ಮಡಿಕೊಂಡಿದ್ದು, ಹೆವಿ ಆಯಿತು ಗಾಡಿ ಅಂದ್ಬಿಟ್ಟು ಸೇಲ್ಗೆ ಇಟ್ಟಿರೋದು ಗಾಡಿನ.
ಓಕೆ ಓಕೆ, ಎಲ್ಲ ಕಡೆ ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಒಳಗಡೆ?
ಏಯ್, ಎಲ್ಲ ಎಲ್ಲ ಹೊಸ ಹೊಸ ತೊಟ್ಟಿ.
ಲೊಕೇಶನ್ ಎಲ್ಲ ಇದೆ ಗಾಡಿ ಇವಾಗ?
ಲೊಕೇಶನ್ ಸಂತೆಕೋಡಿಹಳ್ಳಿ, ಕನಕಪುರ ತಾಲೂಕು ಸಂತೆಕೋಡಿಹಳ್ಳಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿರಣ್ಣ ಗಾಡಿ ಒಳಗಡೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂತ ಏನಿಲ್ಲ ಸರ್, ಸೀಟ್ ಗೀಟ್ ಎಲ್ಲ ಚೆನ್ನಾಗಿದೆ.
ವೀಲ್ ಕ್ಯಾಪ್ ಹಾಕ್ಸಿದ್ದೀರಾ?
ಹಾಂ, ವೀಲ್ ಕ್ಯಾಪ್ ಅವೆಲ್ಲ ಇದೆ.
ಹ್ಞೂ ಹ್ಞೂ ಸಿಸ್ಟಮ್ ಏನಿಲ್ಲ ಒಳಗಡೆ?
ಸಿಸ್ಟಮ್ ಇದೆ ಮಾಮೂಲಿ.
ಸಿಸ್ಟಮ್ ಇದೆಯಾ?
ಹಾಂ.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟ್ ಇದು?
ನಾವಣ್ಣ 4.80ಕ್ಕೆ ನಿಂತಿದ್ದೀವಿ.
4.80.
4.80 ನೆಗೋಷಿಯಬಲ್ ಆಗತ್ತೆ, ಯಾಕಂದ್ರೆ ವ್ಯಾಪಾರಕ್ಕೆ ಬಂದಾಗ ಹೆಚ್ಚು ಕಡಿಮೆ ಆಗತ್ತೆ.
ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ, ಹೆಚ್ಚು ಕಡಿಮೆ ಆಗತ್ತೆ.
4.80 ಒಂದು ಫೈನಲ್ ಎಷ್ಟು ಕೊಡ್ತೀರಿ ಇದು?
ಫೈನಲ್ ಸರ್, ಅದೇ 4.50ಕ್ಕೆ ಬಂದರೆ ಫೈನಲ್ ಅಂತ ನಿಂತಿದ್ದೀವಿ.
4.5 ಫೈನಲ್ ಆಗುತ್ತೆ.
ಹಾಂ, ನೆಗೋಷಿಯಬಲ್ ಅದು ಮಾಮೂಲಿ ಹೇಳೋಕ್ಕಾಗಲ್ಲ, ಫಸ್ಟು ಕಸ್ಟಮರ್ ಗಾಡಿ ತಗೊಬಂದು ನೋಡೋದ್ರಾಗ ಗೊತ್ತಾಗತ್ತೆ.
ಮ್ಯಾಕ್ಸಿ ಟ್ರಕ್ ಅಲ್ಲ ಇದು?
ಹಾಂ, Maxi truck plus.
Maxi Plus.
ಹ್ಞೂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಓಕೆ.
Thank you ಅಣ್ಣ.
ಹಾಂ.